ಎಲ್ಲಾ ಪ್ರಾಡಕ್ಟ್ ಅನ್ನ ಒಂದುಗೂಡಿಸಿ ಅದನ್ನ ಕ್ಲೀನ್ ಅಪ್ ಕ್ವಾಲಿಟಿ ಮಾಡೋಂಥ ಮಿಷಿನ್ ಇದು.
ಈಗ ನೀವ್ ಹೇಳಿದ್ರಲ್ಲ ಅವೆಲ್ಲ ವಸ್ತುಗಳನ್ನ
ಹೌದು ಹೌದೌದು, ಎಲ್ಲಾ ವಸ್ತುನ ಸೇರಿಸ್ಬಿಟ್ಟು ಪಟ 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 ಹೊಡ್ದು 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 ನಾಲ್ಕೈದು ಜನ ಬರ್ತಾರೆ ಇಲ್ಲಿ ಎಲ್ಲ ಲೇಬರ್.
ಪೆಲೆಟ್ ಮಿಷಿನ್ ಚಿಕ್ಕದ ಅನ್ಸುತ್ತಲ್ಲಣ್ಣ?
ಸರ್, ಅದು ಒಂದೂವರೆ ಲಕ್ಷ ಅದು.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹಿಂಡಿ.
ಈ ಹಸುಗಳಿಗೆ ಹಿಂಡಿ ಪ್ರೊಡಕ್ಟ್ ಮಾಡ್ಕೊಂತೀವಿ ನಾವು.
ಹಾ ಹಾ ಹಾ
ಶೇಂಗಾ ಹಿಂಡಿ, ಕೊಬ್ಬರಿ ಹಿಂಡಿ ಎರಡು. ಆಕಳು ಇಂಪ್ರೂವ್ಮೆಂಟ್ ಆಗಕ್ಕೆ, ಹಾಲು ರೈಸ್ ಆಗೋದಕ್ಕೆ.
ಹಾ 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 ಹಾ
ಆಕಳು ಇಂಪ್ರೂವ್ಮೆಂಟ್ ಆಗುತ್ತೆ, ಹಾಲು ರೈಸ್ ಆಗುತ್ತೆ.
ರೈಸ್ ಆಗುತ್ತೆ.
ಆಮೇಲೆ ಇದು ಮೆಕ್ಕೆಜೋಳದ ಪುಡಿ.
ಹಾ ಹಾ
ಇದು ಹತ್ತು ಎಚ್ ಪಿ ಮೋಟ್ರ್ ಪೆಲೆಟ್ ಮಾಡೋದು ಇದು.
ಇದು ಪೆಲೆಟ್ ಮಾಡೋದಲ್ಲ?
ಹೌದೌದು, ಪೆಲೆಟ್ ಪೆಲೆಟ್ ಮಿಷಿನ್ ಇದು. ಹಿಂಡಿ ಮಾಡಿ ನಾವು ಹಸುಗಳಿಗೆ ಅಲ್ರಿ, ಅವು ಪ್ರಾಣಿಗಳು ಏನ್ ಕೊಟ್ಟರು ತಿಂದ್ಬಿಡ್ತಾವೆ.
ಅದೇ ಹೇಳಿ, ಹಿಂಡಿ ಹಸುಗಳಿಗೆ. ಹ್ಮ್ ಹೌದು ಹೌದು.
ನಾವು ಆ ತರ ಮಾಡಂಗಿಲ್ಲ.
ಹ್ಮ್ ಹ್ಮ್
ನಮ್ಮ ಲೋಕಲ್ ಅಲ್ಲಿ ಎಲ್ಲ ಸಿಗ್ತಕ್ಕಂಥ ಮಾಲಿದು. ಒಬ್ಬ ಡಾಕ್ಟರ್ ಬಂದು ನಮಗೆ ಈ ರೀತಿ ಈ ರೀತಿ ಮಾಡ್ಬೇಕಪ್ಪ, ನೀವು ನ್ಯಾಚುರಲ್ ಮಾಡ್ಬೇಕಂತ ನಮಗೆ ಸಲಹೆ ಕೊಟ್ಟ ಮೇಲೆ ನಾವು ಅದನ್ನು ಪ್ರಾರಂಭ ಮಾಡಿದ್ವಿ.
ಹ್ಮ್ ಹ್ಮ್ ಶಬಾಷ್. ಹುಡ್ರೆ ಹಾಕ್ಬಿಡ್ತಾರೆ ಅಲ್ಲ,
ತಿನ್ರಿ, ಏನ್ ತೊಂದ್ರೆ ಇಲ್ಲ ಅದು. ಓಹೋ, ತಿನ್ಬೋದು, ಏನ್ ತೊಂದ್ರೆ ಇಲ್ಲ. ಆರ್ಗ್ಯಾನಿಕ್ ಬೆಲ್ಲ ಇದು.
ಆರ್ಗಾನಿಕ್. ಬಂಧುಗಳೇ ಎಲ್ರಿಗೂ ನಮಸ್ತೆ. ನಾನು ವರ್ಷ, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ನಾನು ಇಲ್ಲಿರುವಂಥದ್ದು ನೋಡ್ತಾ ಇದ್ರಿ ಶ್ರೀ ಮೈಲಾರ ಲಿಂಗೇಶ್ವರ ಸ್ವಾಮಿ ಆಗ್ರೋ ಫುಡ್ ಪ್ರಾಡಕ್ಟ್ ಪಶು ಆಹಾರ ಒಕ್ಕೂಟ ತಯಾರಕರು. ಇಲ್ಲಿ ಒಂಟಿಹಾಳು ರೋಡ್, mayakonda, ದಾವಣಗೆರೆ. ಸ್ನೇಹಿತರೆ, ಇಲ್ಲಿರ್ತಕ್ಕಂಥ ಮಾಹಿತಿ ಏನು ಅಂದರೆ ಸಿದ್ಧ ಪಶು ಆಹಾರ ಸಿಗ್ತಾ ಇರುವಂಥದ್ದು, ಆರ್ಗಾನಿಕ್ ಆಗಿರುವಂಥದ್ದು, ಪ್ರಾಕೃತಿಕವಾಗಿ ಸಿಗುವಂಥ ಆಹಾರವನ್ನು ಅಥವಾ ಅಥವಾ ವಸ್ತುಗಳನ್ನು ಬಳಸ್ಕೊಂಡು ತಯಾರು ಮಾಡ್ತಿರ್ತಕ್ಕಂಥವ್ರು. ಅವ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಯಾರು ಆ ವ್ಯಕ್ತಿ ಇವೆಲ್ಲ ಪರಿಚಯ ಮಾಡ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಆರಂಭಿಸ್ತಾ ಇದ್ದೀನಿ. ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ಇಲ್ಲಿ ರೈತರಿಗೂ ಅನುಕೂಲ ಆಗ್ತಾ ಇದೆ ಈ ಪಶು ಆಹಾರದಿಂದ. ಹೇಗೆ ಅನುಕೂಲ ಆಗ್ತಾ ಇದೆ, ಏನು ಇವೆಲ್ಲ ನಿಮಗೆ ಸಿಗುತ್ತೆ, ನಿಮಗೂ ಅಂತೂ ಖಂಡಿತ ಅನುಕೂಲ ಆಗುತ್ತೆ ಈ ವಿಡಿಯೋ ಅಂತ ನಾನು ಭಾವಿಸ್ತೀನಿ. ಬನ್ನಿ, ಅಣ್ಣವ್ರು ರೆಡಿ ಇದ್ದಾರೆ, ಅವ್ರ ಹತ್ರ ಮಾತಾಡ್ಸೋಣ. ನಿಮ್ಮ ನಿಮ್ಮ ಹೆಸರಣ್ಣ?
mayakonda ಹನುಮಂತಪ್ಪ ಗುರಜ್ಜಿ ಹನುಮಂತಪ್ಪ. ಇದು mayakonda, ದಾವಣಗೆರೆ ಡಿಸ್ಟಿಕ್, ದಾವಣಗೆರೆ ತಾಲೂಕು.
ಓಕೆ. ಹಸು ಮತ್ತೆ ಕುರಿಗಳಿಗೆ ಮೇವನ್ನ ಹೇಗೆ ತಯಾರಾಗುತ್ತೆ, ನೀವು ಕೂಡ ರೈತರಿಗೆ ಕೊಡ್ತಾ ಇದ್ರಿ. ಈ ವಿಚಾರ ನಾನು ನೋಡ್ಲಿಕ್ಕೆ ಅಂತ ಬಂದೆ.
ಹ್ಮ್
ದಯವಿಟ್ಟು ನಿಮ್ಮ ಪ್ರಾಡಕ್ಟ್ ಬಗ್ಗೆ, ನಿಮ್ಮ ಏನಿದೆ ನ್ಯಾಚುರಲ್ ಆಗಿ ಕೊಡ್ತಾರಂತ ಪ್ರಾಡಕ್ಟ್ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಡಿ.
ಹ್ಮ್ ಹ್ಞೂ ಸರ್.
ನೋಡ್ಕೊಂತಾನೆ ಮಾತಾಡ್ಕೊಂಬಿಡ.
ಗೋಧಿ ಗೋಧಿ ಗೋ ಮಿಂಟೋ ಮಿಂಟೋ ಇದು ಇದು ಮಿಂಟೋ.
ಯಾವುದು ಫಸ್ಟ್? ಯಾವುದು ಮಿಂಟೋ ಅಂದ್ರಿ? ಹಾ, ಇದು ಯಾವ್ದಕ್ಕೆ ಹಾಕೋದು? ಕ್ಯಾಟಲ್ ಫೀಡ್ಗೆ?
ಕ್ಯಾಟರ್ ಫೀಡಿಗೆ ಕ್ಯಾಟರ್ ಫೀಡಿಗೆ ಹಾಕ್ತೀವಿ ರೀ.
ಓಕೆ ಓಕೆ. ಏನ್ ಉದ್ದೇಶಕ್ಕೆ ಹಾಕ್ತಾರೆ ಇದು?
ಅದು ಆಕಳು ಇಂಪ್ರೂವ್ಮೆಂಟ್ ಆಗಕ್ಕೆ, ಹಾಲು ರೈಸ್ ಆಗೋದಕ್ಕೆ.
ಹಾ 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 ಹಾ
ಆಕಳು ಇಂಪ್ರೂವ್ಮೆಂಟ್ ಆಗುತ್ತೆ, ಹಾಲು ರೈಸ್ ಆಗುತ್ತೆ.
ರೈಸ್ ಆಗುತ್ತೆ.
ಆಮೇಲೆ ಇದು ಮೆಕ್ಕೆಜೋಳದ ಪುಡಿ. ಇದು ಪರ್ಸೆಂಟೇಜು ಎಷ್ಟು ಬೇಕೋ ಅಷ್ಟು ಹಾಕ್ತೀವಿ ನಾವು ಅದನ್ನ.
ಮೆಕ್ಕೆಜೋಳ ಮೆಕ್ಕೆಜೋಳ. Okay ಓಕೆ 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 ಓಕೆ
ಮೆಕ್ಕೆಜೋಳ ಮೆಕ್ಕೆಜೋಳ ಪುಡಿನ. ಆಮೇಲೆ ಟಾಕ್ಸಿನ್ ಹಾಕ್ತಿವಿ ಆ ಆಕಳುಗಳಿಗೆ.
ಹಾ ಹಿಡ್ಕೊಡ್ರಿ ಕೈಯಾಗದು ಹಂಗೆ ಯಾವುದು ಕೊಟ್ಟು.
ಇದು ಟಾಕ್ಸಿನ್ ಅಂತ ಹೇಳಿದು.
ಹಾ ಹಾ
ಇದನ್ನ ನಾವು ಯಾವ ಉದ್ದೇಶಕ್ಕೆ ಹಾಕ್ತಿವಿ ಅಂದ್ರೆ, ಆ ಆಕಳುಗಳಿಗೆ ಮಾಡಿದ ಬೂಸ ಎಕ್ಸ್ಪೋರ್ಟ್ ಆಗ್ಬಾರ್ದು ಅಂತೇಳಿ ಇದನ್ನ ಹಾಕ್ತಿವಿ ನಾವು.
ಹಾ ಹ್ಮ್ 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 ಹಾ ಓಕೆ ಓಕೆ ಓಕೆ.
ಹೌದು, ಎಕ್ಸ್ಪೋರ್ಟ್ ಆಗ್ಬಾರ್ದು ಬೂಸ.
ವಿಷಕಾರಿ ಆಗಬಾರ್ದು, ವಿಷಕಾರಿ ಆಗಬಾರ್ದು.
ಹೌದು, ವಿಷಕಾರಿ ಆಗ್ಬಾರ್ದು ಅಂತೇಳಿ ಈ ಬೂಸ ಹಾಕ್ತಿವ್ರಿ.
ಓಕೆ.
ಹಿಂಡಿ ಯಾಕೆ ಹಾಕ್ತಿವಿ ಅಂದ್ರೆ, ಈ ಹಿಂಡಿ ಯಾಕೆ ಹಾಕ್ತಿವಿ ಅಂದ್ರೆ, ಆ ಇದು ಹಸುಗಳು ಇದಕ್ಕೂ ಹಾಲು ಚೆನ್ನಾಗಾಗುತ್ತೆ.
ಹ್ಮ್ ಹಾ ಹಿಂಡಿಗೆಲ್ಲ ಕಾಮನ್ ಆಗಿ ಹಾಕ್ತಾರೆ.
ಹೌದೌದೌದು.
ಹ್ಮ್ ಶೇಂಗಾ ಹಿಂಡಿ.
ಇದು ಶೇಂಗಾ, ಇದು ಶೇಂಗಾ ಹಿಂಡಿ. ಇದು ಪರ್ಸೆಂಟೇಜ್ ಎಷ್ಟಿರುತ್ತೋ ಅಷ್ಟು ಹಾಕ್ತಿವ್ರಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಗೋಧಿದು ಇದು ಪಾಲಿಶ್ ತೌಡು ಹಾಕ್ತಿವಿ.
ಹ್ಮ್ ಹ್ಮ್ ಫೀಡಿಗೆ.
ಸ್ಪೀಡಿಗೆ ಪಾಲಿಶ್ ತೌಡು ಇದು.
ಹ್ಮ್ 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 ಹ್ಮ್
ಇದು ಪಾಲಿಶ್ ತೌಡು ಹಾಕ್ತಿವಿ. ಆಮೇಲೆ ಗೋಧಿ ನುಚ್ಚು ಹಾಕ್ತಿವಿ.
ಗೋಧಿ ನುಚ್ಚು.
ಹಾ, ಗೋಧಿ ನುಚ್ಚು ಹಾಕ್ತಿವಿ.
ಹ್ಮ್ ಹ್ಮ್ ಉಪ್ಪು ಉಪ್ಪು ಏನಕ್ಕೆ?
ಸಾಲ್ಟ್ ಹಾಕ್ತಿವಿ. ಉಪ್ಪು ಅದು ರುಚಿಗೆ ತಕ್ಕಂತೆ ಉಪ್ಪು ಹಾಕ್ತಿವಿ.
ಹಾ, ಸ್ವಲ್ಪ ಉಪ್ಪು.
ಆಮೇಲೆ ಅದು ಅದು
ಹಾ ಹಾ ಆರ್ಗಾನಿಕ್ ಬೆಲ್ಲ.
ಹೌದು, ಆರ್ಗಾನಿಕ್ ಬೆಲ್ಲ.
Okay okay.
Organic ಅದು.
ಹ್ಮ್ ಪೌಡರ್ ಹಾಕ್ತಿರ್ತಾರಲ್ಲ ಅಲ್ಲ,
ತಿನ್ರಿ, ಏನ್ ತೊಂದ್ರೆ ಇಲ್ಲ ಅದು. ಓಹೋ, ತಿನ್ಬೋದು, ಏನ್ ತೊಂದ್ರೆ ಇಲ್ಲ. ಆರ್ಗಾನಿಕ್ ಬೆಲ್ಲ ಇದು.
ಆರ್ಗಾನಿಕ್ ಬೆಲ್ಲ ಅದು.
ಹೌದೌದು, ಬೂಸಕ್ಕಿದೆಲ್ಲ ಹಾಕ್ತಿವಿ.
ಹ್ಮ್
ರಾಗಿ ಹಿಟ್ಟು ಹಾಕ್ತಿವಿ. ಗೋಧಿ ಇದು, ಗೋಧಿ ಹಿಟ್ಟಿದು.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಇದನ್ನ ಪರ್ಸೆಂಟೇಜ್ ಪ್ರಕಾರ ಹಾಕ್ತಿವಿ ನಾವು ಅದನ್ನ.
ಇಷ್ಟು ಪರ್ಸೆಂಟೇಜ್ ಅಂತ ಇರುತ್ತಲ್ಲ.
ಹೌದೌದು ಹೌದೌದು, ಗೋಧಿದದು.
ಮತ್ತೆ ಅವಲಕ್ಕಿ ಏನಂದ್ರಲ್ಲ?
ಅಲ್ಲೇ ತಮ್ಮ ತಮ್ಮ ಓ ಅವಲಕ್ಕಿ ನುಚ್ಚಿದು ಪಕ್ಕ.
ಓಕೆ, ಇದು ಯಾವ್ದು ನುಚ್ಚಿದು? ಅವಲಕ್ಕಿ ನುಚ್ಚ? ಓಕೆ ಓಕೆ, ಅವಲಕ್ಕಿ ನುಚ್ಚಿ.
ಅವಲಕ್ಕಿ ವೈಟ್ ನುಚ್ಚಿದು.
ಹ್ಮ್ ಹ್ಮ್ ಇವೆಲ್ಲ ಹಾಕ್ತೀರ.
ಹ್ಮ್ ಹೌದೌದು, ಇದು ಸೇರಿಸಿ ನಾವು ಬೂಸ ಮಾಡೋದಿಲ್ಲ ಅಂದ್ರೆ ಮಾಡಕ್ ಬರಲ್ಲ.
Okay okay.
ಹ್ಮ್ organic brand ಇದು.
ಆಮೇಲೆ ಇದು ಕೆಮಿಕಲ್ ಅಂಶಗಳು ಏನೂ ಇಲ್ಲ.
ಇಲ್ಲ ಇಲ್ಲ, ಕೆಮಿಕಲ್ ಲೆಸ್.
ಇದು ಇದು ಇಂಪಾರ್ಟೆಂಟ್ ಬೇಕು ಬಂಧುಗಳು.
ಹಾ, ಕೆಮಿಕಲ್ ಲೆಸ್ಸು.
ಏನು ಅಂತ ಹೇಳಿದ್ರೆ ಇವ್ರು ಹಾಕುವಂಥವು ಏನ್ ಪ್ರಾಕೃತಿಕವಾಗಿ ಏನ್ ಸಿಗುತ್ತೆ ಅದನ್ನೇ ಆಧಾರವಾಗಿ ಇಟ್ಕೊಂಡು ಇಲ್ಲಿನ ಪಶು ಆಹಾರವನ್ನ ಸಿದ್ಧ ಮಾಡ್ಕೊಳ್ತಾ ಇರುವಂತದ್ದು.
ಹೌದೌದೌದೌದೌದು.
ಜೊತೆ ನಾನು ಕೇಳಿದ್ರೆ ಕೆಮಿಕಲ್ ಏನಾದ್ರು ಇದೆಯಾ ಅಂತ, ಖಂಡಿತ ಒನ್ ಪರ್ಸೆಂಟ್ ಯಾವುದೇ ಕೆಮಿಕಲ್ ಇಲ್ಲ.
ಇಲ್ಲಿ ನೋಡ್ರಿ, ನಮ್ಮ ಹತ್ರ ಏನಾರ ಇದ್ರೆ ನೀವೆಲ್ಲ ನೋಡ್ಬಿಡ್ರಿ.
ಓಕೆ, ಫಸ್ಟ್ ನಾನು ನೋಡಿದೆ, ಅದೇ ಅಬ್ಸರ್ವ್ ಮಾಡಿದೆ.
ಕೆಮಿಕಲ್ ಏನೇನಿದೆ, ಉಪ್ಪಿದೆ ನಮ್ಮ ಹತ್ರ, ಗೋಧಿ ನುಚ್ಚಿದೆ.
ಹಾ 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 ಓಕೆ, ಇವೆಲ್ಲ ಆಧಾರ ಇಟ್ಕೊಂಡೇ ಪಶು ಆಹಾರ ಸಿದ್ಧವಾಗ್ತಾ ಇರುವಂತದ್ದು.
ಹೌದೌದೌದೌದು.
ಖುಷಿ ಆಯ್ತು ಇದು ನೋಡ್ರಿ, ನಿಜವಾಗ್ಲೂ ಈ ತರ ಆಗ್ಬೇಕು.
ಹ್ಮ್
ಯಾಕಂದ್ರೆ ಹಸುಗಳು ಅಥವಾ ಪಶುಗಳು ಹಾಳಾಗೋದಿಲ್ಲ, ಆರೋಗ್ಯ ಹಾಳಾಗೋದಿಲ್ಲ.
ಇದು ಹಾಳಾಗದಲ್ರಿ, ಅವು ಪ್ರಾಣಿಗಳು ಏನ್ ಕೊಟ್ಟರು ತಿನ್ಬಿಡ್ತಾವೆ.
ಹ್ಮ್ ಹೌದು ಹೌದು.
ನಾವು ಆ ತರ ಮಾಡಂಗಿಲ್ಲ.
ಹ್ಮ್
ನಮ್ಮ ಲೋಕಲ್ ಅಲ್ಲಿ ಎಲ್ಲ ಸಿಗ್ತಕ್ಕಂಥ ಮಾಲಿದು.
ಹ್ಮ್ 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 ಹ್ಮ್
ಮೆಕ್ಕೆಜೋಳ ನಮ್ಮ ಲೋಕಲ್ ಸಿಗುತ್ತೆ, ನಮಗೆ ಅವಲಕ್ಕಿ ತೌಡು ಸಿಗುತ್ತೆ ದಾವಣಗೆರೆ ಒಳಗೆ, ಹರಿಹರದಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಂಥವನ್ನ ಹುಡುಕ್ಬಿಟ್ಟು ಪಾಲಿಶ್ ತೌಡು ಅಂತೆಲ್ಲ ಹುಡುಕ್ಬಿಟ್ಟು ನಾವು ಮಾಡ್ತಾ ಇದೀವಿ.
ಮಾಡ್ತೀರಿ.
ನಾವು ಯಾವುದು ಕೆಮಿಕಲ್ಲು ಲೆಸ್ ಮಾಡಿ ನೋಡ್ರಿ, ನಮ್ಮೆಲ್ಲ ತಗೊಳ್ರಿ ನೀವು ಬೇಕಾದ್ರೆ ನೋಡ್ರಿ.
ಅದೇ ಅದೇ ನಾನು ಬಂದಾಗ ಫಸ್ಟ್ ಅಬ್ಸರ್ವ್ ಮಾಡಿದ್ದೆ ಅದೇ.
ನಮಗೆ ನ್ಯಾಚುರಲ್ ನ್ಯಾಚುರಲ್ ಬೆಲ್ಲ ಹಾಕ್ತಿವಿ. ಅಲ್ಲೇ ಕಣ್ಣಿದ್ರಿಗೆ ಇರ್ತದೆ ನೋಡ್ರಿ.
ಹಾ ಹಾ ನೋಡಿದ್ವಲ್ಲ.
ನಾವು ನಾವ್ ಏನ್ ಪ್ರೊಡಕ್ಟ್ ಮಾಡ್ತೀವಿ ಎಲ್ಲ ಅಲ್ಲಿ ಕಣ್ಣಿಗೆ ಕಾಣುತ್ತೆ, ಜನಗಳಿಗೆ ಗೊತ್ತಾಗಲ್ಲ ಅಷ್ಟೇ.
ಓಕೆ, ಪೇಣ ಮತ್ತೆ ಇದರಿಂದ ಉತ್ಪತ್ತಿ ಆಗೋದು ಮತ್ತೆ ಯಾವ್ದು ನೀವು ಜಾಸ್ತಿ ಇದ್ ಮಾಡ್ತೀರಿ?
ಹಾ, ಇದು ಇದು ಅದೇ ಪೇಣಿ ಮತ್ತೆ ಅದೇ ನ್ಯಾಚುರಲ್ ಬೆಲ್ಲನೇ ಜಾಸ್ತಿ ಉಪಯೋಗಿಸೋದು ಇದಕ್ಕೆ.
ಬೆಲ್ಲ ಅಲ್ಲಣ್ಣ, ಈಗ ಪೌಡರ್ ತರ ಏನಾದ್ರು ಯೂಸ್ ಮಾಡ್ತೀರಾ ಪಶು?
ಹೌದು. ಹಾ, ಪೌಡರ್ ಮಾಡಿದ್ವಿ, ಪೌಡರ್ ಮಾಡಿದ್ವಿ, ಮಿಕ್ಸ್ ಅಂತೇಳಿ ಮಾಡಿದ್ವಿ. ಅದರಲ್ಲಿ ಬೇರೆ ಐಟಮ್, ಇದೊಂದು ಐಟಮ್, ಬೇರೆ ಐಟಮ್ ಪೌಡರ್ ಮಾಡ್ತಾ ಇದೀವಿ ನಾವು.
ಎರಡು ಐಟಮ್. ಹಾ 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 ಪೌಡರ್ ಬೇಕಾದ್ರೆ ಪೌಡರ್ ಕೊಡ್ತೀವಿ.
ಅದು ಬೇಕಾದ್ರೆ ಅದು ಕೊಡ್ತೀವಿ, ಪೌಡರ್ ಕೊಡ್ತೀವಿ.
ಕುರಿಗೆ ಹಾಕ್ಬೇಕಲ್ಲಣ್ಣ, ಆ ತರ ಏನಾದ್ರು ಇದು ಹ್ಮ್ ಕುರಿ ಫೀಡ್ ಅಲ್ಲ?
ಕುರಿ ಕುರಿಗಿದೆ ಅದು ಕೊಡು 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 ಅದನ್ನ. ಹೌದೌದು, ಕುರಿಗಿದೆ ಕುರಿ.
ಓಕೆ, ಇದು ಇದಕ್ಕಿಂತ ತೀರಾ ನುಚ್ಚು ಸಿಗುತ್ತೆ, ಇದೇ ಲಾಸ್ಟ್ ಅಣ್ಣ?
ಹಾ, ಇದು ಇದೆ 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 ಇದೇ ನುಚ್ಚು ಅದಕ್ಕೆ. ಹೌದು, ಡೈಜೆಷನ್ ಅದು ಕಂಡಕ್ಕೆ ಈ ತಿಂದಂತ ಆಹಾರ ಅವಕ್ಕೆ ಡೈಜೆಷನ್ ಆಗ್ಬೇಕು.
ಹ್ಮ್ ಹ್ಮ್ ಸರಿ ಸರಿ
ಅದಕ್ಕೆ ನಮಗೆ ಡಾಕ್ಟರ್ ಸಲಹೆ ಏನು ಹೇಳಿದಾರ ಅದನ್ನೆಲ್ಲ ಮಾಡ ಹಾಕ್ತೀವಿ ನಾವು.
ಸರಿ. ಒಂದು ಒಂದು ಮಾತ್ರ ವೈದ್ಯರ ಸಲಹೆ ಮತ್ತೆ ಈ ಪರಿಣಿತರ ಸಲಹೆ ತಗೊಂಡೇ ನೀವು ಮಾಡ್ತಿರುವಂತದ್ದಲ್ಲ ಇದು.
ಹೌದೌದೌದೌದೌದು ಹೌದೌದು. ನಮ್ಮ ವೈಯಕ್ತಿಕವಾಗಿ ನಾವೇನು ಮಾಡಲ್ಲ.
ಹ್ಮ್ ಹಾ ಅಣ್ಣ.
ಒಬ್ಬರ ಸಲಹೆ ತಗೊಂಡು ಒಬ್ಬ ಡಾಕ್ಟರ್ ಬಂದು ನಮಗೆ ಈ ರೀತಿ ಈ ರೀತಿ ಮಾಡ್ಬೇಕಪ್ಪ, ನೀವು ನ್ಯಾಚುರಲ್ ಮಾಡ್ಬೇಕಂತ ನಮಗೆ ಸಲಹೆ ಕೊಟ್ಟ ಮೇಲೆ ನಾವು ಅದನ್ನು ಪ್ರಾರಂಭ ಮಾಡಿದ್ವಿ.
ಹ್ಮ್ ಹ್ಮ್ ಶಬಾಷ್. ಒಂದು ಚೀಲ ಕಾಮಧೇನುದು, ಮೈಲಾರಲಿಂಗೇಶ್ವರ ಕಾಮಧೇನು ಕೆ ಎಮ್ದು ಬೂಸ ಮತ್ತು ಪೆಲೆಟ್ಸ್ ಏನ್ ರೇಟ್ ಆಗ್ಬೋದು ನಿಮ್ಮ ಹತ್ರ?
ಹ್ಮ್ ಹ್ಮ್ ನಮ್ಮ ಹತ್ರ ಒಂದು ಚೀಲ ಸಾವಿರದ ನೂರು ರೂಪಾಯಿ ಕೊಡ್ತೀವಿ. ಬ್ಯಾಗ್ ತೂಕ ರೇ ತೂಕ ನಲವತ್ತೈದು ಕೆಜಿ ಇರುತ್ತೆ.
ಹಾ ಹಾ ಹಾ
ಅದರಲ್ಲಿ ಒಂದು ಹದಿನೆಂಟು ಪರ್ಸೆಂಟೇಜು ಪ್ರಾಡಕ್ಟ್ ಸೇರಿರ್ತತೆ.
ಓಕೆ ಓಕೆ ಅಣ್ಣ, ಓಕೆ. ಹಾಂ ಹಾಂ.
ಹದಿನೆಂಟು ಪರ್ಸೆಂಟ್ ಅಂತ ನಾವು ಅದ್ರ ಮೇಲೆ ಹಾಕಿರಲ್ಲ, ಆದ್ರೂ ನಾವು ಹದಿನೆಂಟು ಪರ್ಸೆಂಟ್ ಹಾಕಿ ಮಾಡೋದು ಅದನ್ನ.
ಹ್ಮ್ ಹ್ಮ್ ಹ್ಮ್. ಓಕೆ.
ಕ್ವಾಲಿಟಿ ಚೆನ್ನಾಗಿರ್ತೈತೆ.
ಹ್ಮ್ ಹ್ಮ್.
ತೂಕ ಐವತ್ತು ಕೆಜಿ ನಾವು ಮಾಡಕ್ ಹೋಗಿಲ್ರಿ. ಯಾಕೆ ಐವತ್ತು ಕೆಜಿ ಮಾಡ್ಬಿಟ್ಟು ಅಂದ್ರೆ ಕ್ವಾಲಿಟಿ ಕಮ್ಮಿ ಮಾಡ್ರೆ ಆಕಳುಗಳು ಇಂಪ್ರೂವ್ಮೆಂಟ್ ಆಗಲ್ಲ, ಹಾಲು ಕೊಡಲ್ಲ.
ಹ್ಮ್ ಹ್ಮ್. ಆಗಲ್ಲ. ಹಾ ಹಾ.
ಹಂಗಾಗಿ ನಾವೇನ್ ಮಾಡ್ತೀವಿ, ಐದು ಕೆಜಿ ಲೆಸ್ ಮಾಡಿಬಿಟ್ಟು ಪರ್ಸೆಂಟೇಜ್ ಜಾಸ್ತಿ ಮಾಡ್ತೀವಿ.
ಓಕೆ, ಅಂದ್ರೆ ಓಕೆ ಓಕೆ ಒಂದು ಸಾವಿರದ ಎಷ್ಟಣ್ಣ ಅಂದ್ರೆ ಇದು?
ನಮಗೆ ಸಿಗತಕ್ಕಂಥ ಪ್ರಾಡಕ್ಟ್ನಲ್ಲಿ. ಸಾವಿರದ ನೂರು ರೂಪಾಯಿ ಒಂದು ಬ್ಯಾಗು.
ನೂರು. ಅಕಸ್ಮಾತ್ ಈಗ ನಿಮ್ ಪ್ರಾಡಕ್ಟ್ ಅನ್ನೇ ನಾವು ಅತಿ ಹೆಚ್ಚು ಖರೀದಿ ಮಾಡ್ತೀವಿ ಅಂತ ಏನಾದ್ರು ಅಂದ್ರೆ ಅವ್ರಿಗೇನು ಬಿಡುವು ಇರುತ್ತಾ ಅಥವಾ ಹೆಂಗೆ?
ಹ್ಮ್
ಏನಿಲ್ಲಲ್ಲ, ಒಂದಿಷ್ಟು ಬಿಡು ಮಾಡ್ ಮಾರ್ಜಿನ್ ಇರುತ್ತೆ.
ಐತೆ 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 ಮಾರ್ಜಿನ್ ಐತೆ. ಇಪ್ಪತ್ತು ಬ್ಯಾಗ್ ಮೇಲ್ ತಗೊಂಡ್ರೆ ಅವರಿಗೆ ನಾವು ಸಾವಿರದ ಹತ್ತು ರೂಪಾಯಿ, ನೂರು ಬ್ಯಾಗ್ ತಗೊಂಡ್ರೆ ಸಾವಿರ ರೂಪಾಯಿ ಲೆಕ್ಕಕ್ಕೆ ಕೊಡ್ತೀವಿ.
ಹ್ಮ್ ಹ್ಮ್.
ನಮಗೆ ಲಾಭ ಕಮ್ಮಿ ಇದ್ರೂ ಪರವಾಗಿಲ್ಲ, ಸೇಲಿಂಗ್ ಕರೆಕ್ಟ್ ಹಾಕಿದ್ರೆ ಕೊಡ್ತೀವಿ,
ಗುಡ್ ಗುಡ್ ಗುಡ್. ಒಂದು ವೇಳೆ ಒಂದು ಐಡಿಯಾ ನಿಮ್ಗೆ ಸಿಗ್ತಾ ಇದೆ ಅನ್ಸುತ್ತೆ. ನೀವು ಎಷ್ಟು ಆಹಾರ ಸಾಮಗ್ರಿನ ಡೈರಿಗಾಗ್ಲಿ ಅಥವಾ ತಗೊಳ್ತೀರೋ ಅಷ್ಟು ಅವರು ಒಂದಿಷ್ಟು ಬಿಡುವನ್ನ ಮಾಡ್ಕೊಡ್ತಾರೆ ಅನ್ನುವಂಥ ಮಾತನ್ನು ಕೇಳಿದ್ದಾರೆ.
ನಾವು ಮಾಡಿಕೊಡ್ತೀವಿ.
ಇದನ್ನ ನಾನು ಜಸ್ಟ್ ನ್ಯಾಚುರಲ್ ಕೇಳಂಗ್ ಕೇಳಿದೆ, ಹಾಗಾಗಿ ನಿಮ್ಮ ನೆನಪಿರ್ಲಿ ಇವೆಲ್ಲ ಅಂತೇಳಿ. ಈಗ ಇವೆಲ್ಲ ಇರುವಂತದ್ದು ಆದಷ್ಟು ಇಲ್ಲಿ ನಾವು ಏನ್ ನೋಡ್ತಾ ಇದೀವಿ, ಇದು ಹಸುಗಳು ಫೀಡ್, ಇದು ಎಮ್ಮೆ, ಆಮೇಲೆ ಹಸುಗಳು ಯಾವುದೇ ಜಾತಿ ಹಸುಗಳು ಇರೋದಕ್ಕೆ ಒಂದು ಹಸುಗೆ ಇಷ್ಟು ಕೊಡ್ಬೇಕಂತ ಏನಾದ್ರು ಐಡಿಯಾ ಆಯ್ತಾ ಹೆಂಗಣ್ಣ?
ಹಾ, ಎಮ್ಮೆ ಹಸುಗಳು ಯಾವ ಆದ್ರೂ ಯಾವ ಕಾರು ಕೊಡ್ಬೋದು. ಹಾ ಹೌದು ಸರ್, ಒಂದು ಹಸುಗಳಿಗೆ ಒಂದು ಒಂದು ಕೆ ಜಿ ಅವ್ರ ಅವ್ರವ್ರು ಇದು ಅದು ಹಸುಗ ಮೇಲೆ ಹೋಗುತ್ತೆ.
ಎರಡ್ ಕೆಜಿ ಹಸು ಕೆಪಾಸಿಟಿ.
ಹಸು ದೊಡ್ಡದಿತ್ತು ಅಂದ್ರೆ ಎರಡು ಕೆಜಿ ಕೊಡ್ಬೇಕು, ಒಂದೂವರೆಯಿಂದ ಎರಡು ಕೆಜಿ ಕೊಡ್ಬೇಕು.
ಹ್ಮ್ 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 ಹ್ಮ್. ಓಕೆನಾ, ಓಕೆ,
ಹಸು ಸ್ವಲ್ಪ ಚಿಕ್ಕದಿತ್ತಂದ್ರೆ ಒಂದು ಕೆಜಿ ಕೊಟ್ರೆ ನಡೀತೈತೆ.
ನಡೀತತ್ತಲ್ಲ. ಹ್ಮ್ ಹ್ಮ್ ಹ್ಮ್.
ಹೌದೌದೌದು, ಯಾಕಂದ್ರೆ ಆ ಬಾಡಿ ತಕ್ಕಂತೆ ಅದು ಊಟ, ಆ ಬಾಡಿ ತಕ್ಕಂತೆ ಊಟ ಕೊಡ್ಬೇಕು ನಾವು.
ನಿಜ, ಅದು ನಿಜ ಬಿಡಿ, ಯಾಕಂದ್ರೆ
ಈಗ ಜಾಸ್ತಿ ಕೊಟ್ರೆ ಏನಾಗತ್ತಂದ್ರೆ ಅದಕ್ಕೂ ಇರತಕ್ಕಂಥ ಪರ್ಸೆಂಟೇಜ್ ಡೈಜೆಷನ್ ಆಗೋ ಒಂದು ಶಕ್ತಿ ಇರಲ್ಲ.
ಹೌದು ಹೌದು ಹೌದು
ಅದು ಹಸುಗಳು ಬಲದ ಮೇಲೆ ಆ ಫುಡ್ ಅನ್ನು ಕೊಡ್ಬೇಕು.
ಕೊಡ್ಬೋದು.
ಹೌದು, ಎಲ್ಲಾ ಪ್ರಾಡಕ್ಟ್ ಅನ್ನ ಒಂದುಗೂಡಿಸಿ ಅದನ್ನ ಕ್ಲೀನ್ ಅಪ್ ಕ್ವಾಲಿಟಿ ಮಾಡೋಂಥ ಮಿಷಿನ್ ಇದು.
ಓಕೆ ಓಕೆ. ಈಗ ನೀವ್ ಹೇಳಿದ್ರಲ್ಲ ಅವೆಲ್ಲ ವಸ್ತುಗಳನ್ನ
ಹೌದು ಹೌದೌದು, ಎಲ್ಲಾ ವಸ್ತುನ ಸೇರಿಸ್ಬಿಟ್ಟು ಮಿಕ್ಸರ್ ಅಂತ ಹೇಳಿದ್ದು.
ಇದು ಮಿಕ್ಸರ್ ನೀವು ಮಿಕ್ಸ್ ಮಾಡಿದ್ರೆ ತನಗ್ ತಾನೇ ಅದು ಒಳಗೆ ಮಿಕ್ಸ್ ಆಗುತ್ತೆ, ಮಿಕ್ಸ್ ಆಗುತ್ತಲ್ಲ.
ಹೌದು, ಇದು ಮಿಕ್ಸರ್ ಇದು. ಇಲ್ಲ, ತಾನಾಗಿ ತಾನೇ ಮಿಕ್ಸ್ ಆಗುತ್ತೆ. ಅದು ಸ್ಟಾರ್ಟ್ ಮಾಡಿದ್ಮೇಲೆ ಅದಕ್ಕೆ ಅದೇ ಮಿಕ್ಸ್ ಆಗುತ್ತೆ. ಹೌದು, ಮಿಕ್ಸರ್ ಅದು ಎಲ್ಲ ಮಿಕ್ಸ್ ಆಗಿ ಕಾಲು ಗಂಟೆ ಅರ್ಧ ಗಂಟೆ ಮಿಕ್ಸ್ ಮಾಡಿದ್ಮೇಲೆ ನಾವು ಅದನ್ನ ಓಪನ್ ಮಾಡಿ ಚೀಲ ಪ್ಯಾಕೆಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ, ಇದು ಇಲ್ಲ ಹಿಂಗಲ್ಲ ಓಪನ್.
ಹೌದು, ಅಲ್ಲಿಂದ ಓಪನಿಂಗ್ ಅದು,
ಓಕೆ, ಓಪನ್.
ಅಲ್ಲಿಂದ ಓಪನ್ ಮಾಡಿ ಚೀಲ ಪ್ಯಾಕೆಟ್ ಮಾಡಿ ಅದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಕ್ವಾಲಿಟಿ ಆಗೋದು ಅದು.
ಹ್ಮ್ ಅದು ಅದು ಇದೆಯಲ್ಲ.
ಅಲ್ಲೇ ಅವ್ರಿಗೆ ಅದು ಕನ್ವೇರ್ ಅಂತ ಹೇಳಿ, ಇದು ಇಲ್ಲಿಂದ ಇಲ್ಲಿಗೆ ಕನ್ವೇರಿ ಬಿಡ್ತೀವಿ ನಾವು.
ಹಾ
ಮನುಷ್ಯರು ಯಾವ್ದನ್ನು ಮಾಡಂಗಿಲ್ಲ.
ಹಾ ಹಾ ಹಾ.
ಕನ್ವೇರಿಗೆ ಒಂದು ಗಂಟೆಗೆ ಇಪ್ಪತ್ತೈದು ಚೀಲ ಮೇಕ್ ಹೋಗುತ್ತೆ.
ಇಪ್ಪತ್ತೈದು ಚೀಲ ಒಂದ್ ಗಂಟೆಗೆ?
ಹಾ, ಒಂದ್ ಗಂಟೆಗೆ ಇಪ್ಪತ್ತೈದು ಮೂವತ್ತು ಹೋಗುತ್ತೆ ಅದು.
ಶಬಾಷ್.
ಈಗ ಭಾಳ ಆರ್ಡರ್ ತಂದ್ರೆ ಭಾಳ ಆರ್ಡರ್ ಏನಾಗುತ್ತೆ ಚಾಲು ಮಾಡ್ತೀವಿ ಇದನ್ನ.
ಹಾ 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 ಹಾ.
ಆಮೇಲೆ ಒ- ಒಳಗಡೆ ಅದು ಪಲುಲೇಜರ್ ಇದೆ, ಅದು ಪಲುಲೇಜ್ ಅಂತ ಅದು ಅದು ಮೆಕ್ಕೆಜೋಳ ಪುಡಿ ಮಾಡೋದು ಅದು.
ಆ ಕಡೆ ಐತಲ್ಲ ಮಿಷಿನ್. ಹಾ, ಅದು ಮೆಕ್ಕೆಜೋಳ ಪುಡಿ ಮಾಡೋದ ಅದ?
ಹಾ, ಮೆಕ್ಕೆಜೋಳ ಪುಡಿ ಮಾಡೋ ಪಲುಲೇಜರ್ ಅದು.
ಸರಿ ಸರಿ ಸರಿ. ಹ್ಮ್, ಹಿಂಗೆ ಇಲ್ಲಿ ಲೇಬರ್ಸ್ ಹೆಂಗೆ ನಿಮ್ ಮೇಂಟೈನಿಗೆ?
ಲೇಬರ್ ಅಂದ್ರೆ ನಮ್ಮೊಂದು ಆರು ಜನ ಬರ್ತಾರೆ.
ಹಾ,
ಇಲ್ಲಿ ಕೆಲಸ ಮಾಡ್ರೆ ಇಲ್ಲಿ ಮಾಡ್ತಾರೆ, ಅಲ್ಲಿ ಮಿಕ್ಸ್ ಆದ್ಮೇಲೆ ಅಲ್ಲೊಂದು ನಾಲ್ಕು ಜನ ಅದನ್ನ ಪ್ಯಾಕೆಟ್ ಮಾಡಿ ಇದು ಮಾಡ್ತಾರೆ. ಆರ್ಡರ್ ಇದ್ದಂಗೆ ನಾಲ್ಕು ಆರ್ಡರ್ ತಗೊಂಡೇ ಮಾಡೋದು ನಾವು.
ಮಾಡ್ಬಿಡ್ತಾರೆ. ಆರ್ಡ್ರ್ ಆರ್ಡ್ರ್ ತಗೊಂಡೇ ಮಾಡ್ತೀರಾ? ಹ್ಮ್ ಹ್ಮ್.
ಎಕ್ಸ್ಪರ್ಟ್ ಆಗಿ ಆಮೇಲೆ ನಾವು ಯಾವ್ದನ್ನು ಸ್ಟಾಕ್ ಇಡಲ್ಲ ಮಾಲ.
ಹಾ ಹಾ
ಆ, ಯಾಕೆ ಇಡಲ್ಲ ಅನ್ನೋ ಉದ್ದೇಶ ಅಂದ್ರೆ ಅದು ಎಕ್ಸ್ಪೈರ್ಡ್ ಆಗುತ್ತೆ. ಒಂದು ತಿಂಗಳು ಮಾತ್ರ ಟೈಮ್ ಕೊಟ್ಟಿರ್ತೀವಿ ನಾವು.
ಹ್ಮ್ ಹ್ಮ್
ಮಾಡಿ ಒಂದ್ ತಿಂಗಳು ಬಿಟ್ಟು ಮತ್ತೆ ರೈತ ಕೊಟ್ಬಿಟ್ರೆ ಅದು ಅವರಿಗೆ ಎಫೆಕ್ಟ್ ಆಗುತ್ತೆ ಅದು.
ಹ್ಮ್ ಹ್ಮ್ ಓ
ಅದರಿಂದ ನುಸೆ ಆಗಿ ಮತ್ತೆ ಅವರು ಏನಪ್ಪಾ ಇಂಥದ್ದು ಕೊಟ್ಟೆ ಅಂತ ಅನ್ಬೇಡ ಅಂತೇಳಿ ನಾವೀಗ ಆರ್ಡರ್ ಒನ್ ಟನ್ ಇದ್ರೆ ಒನ್ ಟನ್ ರೆಡಿ ಮಾಡ್ತೀವಿ, ಎರಡು ಟನ್ ಇದ್ರೆ ಎರಡು ಟನ್ ಮಾಡ್ತೀವಿ, ಹತ್ತು ಟನ್ ಇದ್ರೆ ಹತ್ತು ಟನ್ ಒಂದು ವಾರದಾಗ ಯಾರ್ಯಾರಿಗೆ ಎಷ್ಟು ಬೇಕೋ ಅಷ್ಟು ಕಳಿಸ್ಬಿಡ್ತೀವಿ.
ಹ್ಮ್ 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 ಹ್ಮ್
ಹೌದು, ನಮ್ದು ಎಂಟು ದಿನ ಒಳಗೆ ಎಂಟು ದಿನ ಅಷ್ಟೇ ಇಟ್ಕೊಳ್ಳೋದು ನಾವು ಅದನ್ನ.
ಕಳಿಸ್ಬಿಡ್ತೀರಲ್ಲ. ಓಕೆ ಓಕೆ
ಅದು ಖಾಲಿ ಆದ್ಮೇಲೆ ಮತ್ತೆ ನಾವು ರೆಡಿ ಮಾಡಿ ಆಗಿಂದಾಗೆ ಫ್ರೆಶ್ ಮಾಲನ್ನ ಕೊಡ್ತೀವಿ.
ಓಹ್ ಇದ್ದಪ್ಪ.
ಹಾ, ಯಾಕೆ ಸ್ಟಾಕ್ ಇಟ್ಬಿಟ್ಟು ಸ್ಟಾಕ್ ಇಡಂಗಿಲ್ಲ.
ಹಂಗಾಗಿ ಸ್ಟಾಕ್ ಇಲ್ಲ, ಸ್ಟಾಕ್ ಇಡಲ್ಲ. ಹ್ಮ್ ಹ್ಮ್ ಹ್ಮ್
ನಮ್ದು ಒಂದ್ ತಿಂಗಳು ಒಂದೂವರೆ ತಿಂಗಳು ಟೈಮ್ ಇರ್ತದೆ ಅದಕ್ಕೆ. ಆದ್ರೆ ಒಂದ್ ತಿಂಗಳು ಅವಧಿ ಕೊಡ್ತೀವಿ ನಾವು ಅವ್ರಿಗೆ, ಒಂದ್ ತಿಂಗಳೊಳಗೆ ಖಾಲಿ ಮಾಡ್ಬೇಕಂತೇಳಿ.
ಹ್ಮ್ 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 ಎಲ್ಲ ರೆಡಿ ಮಾಡ್ಕೋತೀರಣ್ಣ.
ಹೌದೌದು, ನಾವು ಓನ್ ಆಗಿ ರೆಡಿ ಮಾಡ್ಕೊಂಡು ಪ್ರಾಡಕ್ಟ್ ನಾವೇ ಮಾಡ್ಬೇಕು ಅಂದಾಗ ನಾವು ಅದನ್ನ ಈ ಬೇರೆ ಮಾಲ್ ತಂದ್ರೆ ಏನಾಕತ್ತಪ್ಪ ಅಂದ್ರೆ ಯಾವ್ದೋ ಡಿಫ್ರೆನ್ಸ್ ಕೊಟ್ಟು ಬಿಡ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಇಲ್ಲಿ ನಾಳೆ ಏನಾರ ಮಾಲ್ಗಳು ಒಯ್ದಾಗ ಜನಗಳಿಗೆ ಆ ತೊಂದರೆ ಆಗ್ಬಾರ್ದು ಅಂತೇಳಿ ಓನಾಗೆ ನಾವೇ ಶೇಂಗಾ ಹಿಂಡಿ ಕೊಬ್ಬರಿ ಹಿಂಡಿ ನಾವೇ ಮಾಡ್ಕೊಂಡು ಪ್ರಾಡಕ್ಟ್ ಸೇರಿಸ್ತೀವಿ.
ತೊಂದರೆ ಆಗ್ಬಾರ್ದು ಅಂತ.
ಈ ಸೋಯಾ ಆದ್ರೂ ನಾವ್ ಇಲ್ಲೇ ಖರೀದಿ ಮಾಡ್ಕೊಂಬಂದು ಇಲ್ಲೇ ಚೆಕ್ ಮಾಡಿ ಹಾಕೋದು ನಾವು.
ಶಬಾಷ್. ಹ್ಞೂ ನೋಡಪ್ಪ.
ಹಾ, ಮೆಕ್ಕೆಜೋಳ ನಮ್ಗೆ ಇಲ್ಲೇ ನಮ್ಮ ಲೋಕಲ್ನಾಗ ಸಿಗುತ್ತೆ.
ಹ್ಮ್ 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 ಆಯ್ತು.
ಮತ್ತೆ ಅದನ್ನು ಫಂಗಸ್ ತರಲ್ಲ ನಾವು. ನಮ್ಮ ಲೋಕಲ್ನಾಗೆ ಬೇಕಾದಂತ ಬ್ರಾಂಡ್ ಸಿಗ್ತೈತೆ, ನಾವ್ ಯಾಕೆ ಹೋಗ್ಲಿ ಮಾರ್ಕೆಟಿಗೆ?
ಹೌದು, ಸಿಗತ್ತಲ್ಲ. ಹ್ಮ್ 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 ಹ್ಮ್
ಅಲ್ಲಿ ಗುಳಿಗೆ ಇಟ್ಟಿರ್ತಾರೆ, ಈ ಯಾವ್ದ್ರ ಮೇಲೆ ಒಳಗೆಲ್ಲ ಗುಳಿಗೆ ಹಾಕಿರ್ತಾರೆ. ನಾಳೆ ಹಸುಗಳಿಗೆ ಎಫರ್ಟ್ ಆದ್ರೆ ಈಗ ನಾಳೆ ಬಂದು ನನ್ನ ಹತ್ರ ಆದ್ರೆ ಅಂತ ಕೇಳ್ಬಿಡ್ತಾರೆ.
ಹ್ಮ್ ಹೌದು.
ನಾವೆಲ್ಲ ಮಾಡಂಗಿಲ್ಲ ಅದು.
ಹ್ಮ್ ಹಂಗಾಗಿ ರೈತರಿಂದನೇ ನೇರವಾಗಿ ಖರೀದಿ ಮಾಡ್ತೀರ.
ನಮ್ಮ ಲೋಕಲ್ನಾಗೆ ರೈತರ ಮೇಲೆ ಬೇಕಾದಷ್ಟು ಸಿಗುತ್ತೆ ನನಗೆ. ಹೌದು, ನೇರವಾಗಿ ಖರೀದಿ ನಮ್ದು, ನೇರವಾಗಿ ಬೇಕಾ I class ಕಣ್ಣೀರಿ ಮಾಲ್ ಸಿಗುತ್ತಲ್ರಿ ಬೇಕಾದಂಥದ್ದು.
ಹಾ ಹಾ ಹ್ಮ್ ಹ್ಮ್
ನಾನು ಮತ್ತೆ ಹೊರಗಡೆ ಹೋಗಿ ಅಲ್ಲಿ ಬಾಡಿಗೆ ಕೊಟ್ಟು ತರಂತ ಉದ್ದೇಶ ಏನಿಲ್ಲ.
ಅವಶ್ಯಕತೆ ಏನಿದೆ.
ಇಲ್ಲಿ ಕಡಿಮೆ ತಗೊಂಡು ರೈತರಿಗೆ ನಾನು ಅದನ್ನ ಕಡಿಮೆನೇ ಕೊಡ್ತೀನಿ.
ಹ್ಮ್ ಹ್ಮ್
ಹಾ, ಅವ್ರಿಗೂ ಉಪಯೋಗ ಆಗುತ್ತೆ, ನನಗೂ ಉಪಯೋಗ ಆಗುತ್ತೆ. ಈಗ ಅವ್ರಿಗೂ ಹೊರೆ ಬೇಡ, ನನಗೂ ಹೊರೆ ಬೇಡ.
ಹ್ಮ್ ಅದೇ ಅದೇ
ಈಗ ಬಾಡಿಗೆ ಉಳಿತೈತೆ ನನಗೆ ಅಲ್ಲಿಂದ.
ರೈತರಿಗೂ ಒಳ್ಳೇದಾಗುತ್ತಲ್ಲ.
ಆ ಬಾಡಿಗೆ ದುಡ್ಡು ರೈತರಿಗೆ ಒಂದು ಐವತ್ತು ರೂಪಾಯಿ ಕಮ್ಮಿ ಕೊಟ್ರೆ ಅವ್ರಿಗೂ ಉಪಯೋಗ ಆಗುತ್ತಲ್ಲ.
ಅಷ್ಟೇ ನೋಡ್ರಿ, ಇಂಡೈರೆಕ್ಟ್ಲಿ ಇದು ರೈತರಿಗೂ ನೇರವಾಗಿ ಉಪಯೋಗ ಆಗ್ತಾ ಇದೆ.
ಹಾ, ಹೌದು ಹೌದು, ಉಪಯೋಗ ಆಗುತ್ತೆ.
ನೇ ರೈತರಿಂದಲೇ ನೇರವಾಗಿ ಖರೀದಿಯಾಗಿ ಇದು ಆಗ್ತಿರುವಂತದ್ದು.
ಹೌದು, ಈಗ ನಾನು ಅಲ್ಲಿಂದ ಖರೀದಿ ಮಾಡ್ಕೊಂಬಂದು ಇವ್ರು ಆ ಆ ದುಡ್ಡನ್ನ ನಾನು ಇವ್ರ ಗ್ರಾಹಕರ ಮೇಲೆ ಇವ್ರ ಮೇಲೆ ಹಾಕ್ಬೇಕಂತ, ರೈತರ ಮೇಲೆ ಹಾಕಂಗಿಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ಯಾಕೆ ಹಾಕಂಗಿಲ್ಲ ಅಂದ್ರೆ ಅವ್ರು ಉಳ್ಕ ಅವ್ರು ಉಳ್ಕೊಂಡ್ರೆ ನಾನು ಉಳ್ಕೊಂಡಂಗೆ, ಅವ್ರು ಉಳ್ಕೋಬೇಕು ಫಸ್ಟು.
ಹ್ಮ್ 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 ಒಳ್ಳೇದು.
ಹೌದ್ರಾ? ಅವಾಗ ನಮ್ಮ ಪ್ರಾಡಕ್ಟು ಹತ್ತು ಚೀಲ ಹೋಗೋದು ನೂರು ಚೀಲ ಹೋಗುತ್ತೆ.
<laughs>
ಆ ಆ ಒಂದು ಇದನ್ನ ನಾವು ಪ್ಲಾನ್ ಮಾಡಿ ಇದು ಮಾಡ್ತಿರೋದು.
ಹ್ಮ್
ಅವ್ರಿಗೂ ಹೊರೆ ಹೊರೆ ಆಗ್ಬಾರ್ದು, ನಮಗೆ ಹೊರೆ ಆಗ್ಬಾರ್ದು ಅಂತೇಳಿ. ಹೌದ್ರಾ?
ಒಳ್ಳೇದು, ತುಂಬಾ ಖುಷಿ ಆಯ್ತು ಕೇಳಿ.
ಯಾರಿಗೂ ತೊಂದರೆ ಆಗ್ಬಾರ್ದು. ಈಗ ಇಲ್ಲಿ ಸಿಕ್ಕದ್ದನ್ನ ಮಾಲನ್ನ ನಾವು ಇಲ್ಲಿ ಸಿಗಂತ ಮಾಲ್ ಬಿಟ್ಟು ಬೇರೆ ಕಡೆ ಯಾಕೆ ನಾವು ಮತ್ತೆ ಅವರಿಗೆ ನಾವು ಹೊರೆ ಮಾಡ್ಕೊಂಡು ಇನ್ನೊಬ್ಬರಿಗೆ ಹೊರೆ ಮಾಡೋದು ಉದ್ದೇಶ ಏನೈತೆ ಹೇಳ್ರಿ?
ಏನೈತೆ.
ಅದು ನಮಗೆ ಇಲ್ಲಿ ಸಿಕ್ಕತ್ತಂತ ಗೊತ್ತಿರುತ್ತೆ. ಈಗ ಐವತ್ತು ರೂಪಾಯಿ ಕಮ್ಮಿ ಅಂದ್ರೆ ಯಾರಾದ್ರೂ ಹೋಯ್ತಾರೆ, ಅದ್ರ ಬೆಲೆ ಗೊತ್ತಿರ್ತೈತ್ರಿ.
ಹ್ಮ್ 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 ಹ್ಮ್
ಬೆಲೆ ಯಾರಿಗೂ ಗೊತ್ತಿಲ್ಲ ನಂಗೆ ಇವತ್ತು, ಎಲ್ಲಾ ಬೆಲೆ ಎಲ್ಲರಿಗೂ ಗೊತ್ತಿರುತ್ತೆ. ಆದ್ರೂ ಸಹ ನಾವು ಆ ಬೆಲೆ ರೇಟನ್ನು ಜಾಸ್ತಿ ಮಾಡ್ದಂಗೆ ಜನಗಳಿಗೂ ನಾವು ಇಪ್ಪತ್ನಾಲ್ಕು ರೂಪಾಯಿದೆಲ್ಲ ನಮಗೆ ಟೋಟಲ್ ಬಿದ್ರೆ ಅವ್ರಿಗೂ ಸಹ ನಾವು ಒಂದ್ ರೂಪಾಯಿ ಅದ್ರಲ್ಲಿ ನೋಡ್ಕೊಂಡ್ಬಿಟ್ಟು ಅವ್ರಿಗೆ ಕಳಿಸ್ತೀವಿ ನಾವು.
ಹ್ಮ್ ಹ್ಮ್
ಅವ್ರಿಗೂ ಹೊರೆ ಆಗೋದ್ ಬೇಡ.
ಒಂಥರ ಶೇರ್ ಇದ್ದಂಗಲ್ರಿ ಇದು ಇಂಡೈರೆಕ್ಟ್ಲಿ.
ಹೌದೌದೌದೌದು.
ಹೌದು.
ಈಗ ಲಾಭ ಎಷ್ಟು ಬೇಕೋ ಅಷ್ಟು ಸಾಕು ನಮಗೆ.
ಹ್ಮ್ ಹ್ಮ್
ಈ ಹೆಚ್ಚಿಗೆ ಇದು ಮಾಡಿದ್ರೆ ಅವ್ರಿಗೂ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್ ಅಣ್ಣ, ರೈತರ ಮನಸ್ಥಿತಿ ರೈತರಿಗೆ ಅರ್ಥ ಆಗತ್ ಬಿಡಿ, ಕರೆಕ್ಟ್ ಇದೆ.
ಅವ್ರು ಚೆನ್ನಾಗಿದ್ರೆ ನಾನು ಇದ್ದಂಗೆ. ಹೌದೌದೌದು, ನಮ್ಗೆ ಅರ್ಥ ಆಗುತ್ತೆ. ಯಾಕಂದ್ರೆ ನಾವು ರೈತರ ಮಗನಲ್ಲ.
ಹೌದು.
ಈ ತೋಟದಲ್ಲೇ ನಾನು ಮಾಡಿರೋದು ಯಾಕಂದ್ರೆ ಉದ್ದೇಶ ಅದೇ.
ಹೌದು. ನಿಮ್ದಲ್ಲ ಅಣ್ಣ ಜಾಗ?
ಹೌದು, ನಮ್ದೇ ನಮಗೆ ಸ್ವಂತ.
ಓಕೆ.
ಅದು ಹಾಕಲ್ಲ.
ಚೆನ್ನಾಗಿದೆ ನೋಡಿ.
ಆಮೇಲೆ ಹಿಂಡಿನೂ ಅದಕ್ಕೆ ಇದ್ರಾಗ ಹಿಂಡಿ ಮಾಡಿ ನಾವು ಹಸುಗಳಿಗೆ ಬೂಸ, ಹಸುಗಳಿಗೆ ಬೂಸಕ್ಕ ಹಿಂಡಿ ತಗೊಂತೀವಿ, ಹಿಂಡಿ ಮಾಡ್ಕೊಂತೀವಿ.
ಅದೇ ಹೇಳಿ, ಹಿಂಡಿ ಹಸುಗಳಿಗೆ ಇದಕ್ಕೆ ಓಕೆ. ಹ್ಞೂ, ಹಿಂಡಿಗೋಸ್ಕರ ಅಂತಂದರೆ ಹೆಂಗೆ ರೈತರಿಗೆ ಏನಾದ್ರು ಹೊರಗಡೆ
ಹಿಂಡಿಗೂ ಆಗುತ್ತೆ, ರೈತರಿಗೋಸ್ಕರ ತಂದೀವಿ.
ಮಲ್ಟಿಪಲ್ ಯೂಸ್ ಇದು.
ಹೌದೌದು ಹೌದು, ರೈತರಿಗೂ ಅನುಕೂಲ ಆಗ್ಬೇಕು, ನಮಗೂ ಅನುಕೂಲ ಆಗ್ಬೇಕು.
ಹ್ಞೂ, ಅನುಕೂಲ ಆಗಬೇಕು.
ನಮ್ಮ ಬೂಸಕ್ಕೆ ಹಾಕೋಕೆ ಬರ್ತೈತೆ, ರೈತರಿಗೆ ಎಣ್ಣೆ ಮಾಡಿಸ್ಕೊಳಕ್ಕೆ ಅನುಕೂಲ ಆಗುತ್ತೆ. ಅವ್ರಿಗೆ ಎಣ್ಣೆ ಆಗ್ತೈತೆ, ನಮಗೆ ಹಿಂಡಿ ಆಗುತ್ತೆ.
ಹೌದು ಹೌದು ಸರಿ ಅಣ್ಣ, ಸರಿ.
ಹಾಂ, ಹಂಗಾಗಿ ಮಾಡ್ತೀವಿ. ಹಾಂ,
ಹಾಂ, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ ನನಗೆ. ಸಿಗೋಣ, ಒಳ್ಳೇದಾಗಲಿ, ಧನ್ಯವಾದಗಳು.
ಆಯ್ತು.